Hi ma'am, welcome back to Prasannadhanush YouTube channel. ಒಟ್ಟಿನಲ್ಲಿ ಇವತ್ತು RCB ಗೆಲ್ಲೇಬೇಕು ಗುರು. ಸೊ ಆ್ಯಕ್ಚುಲಿ ಸತತವಾಗಿ ಕಂಟಿನ್ಯೂಸ್ 6 ಮ್ಯಾಚ್ ಸೋತ್ಬಿಟ್ಟಿದ್ದೀವಿ ಈಗಾಗಲೇ. ಸೊ ಇನ್ನೊಂದು ಮ್ಯಾಚು ಈಗ ಏನಪ್ಪ ಅಂತಂದರೆ do or die matches, total 7 matches ಇದೆ ಇವಾಗ. ಸೊ ನಾವು ಒಂಥರ 2016 ಇದೇ ರೀತಿ ಮ್ಯಾಚ್ ನಿಮಗೆ ಬಂದಿತ್ತು, ನಿಮ್ಗೆ ಅಂದ್ಕೊಂಡಿರ್ತೀನಿ. ಸೊ 7 ಮ್ಯಾಚಸ್ ಕಂಟಿನ್ಯೂಸ್ ಆಗಿ ಗೆದ್ದಿರ್ತೀವಿ. ಅದರಲ್ಲಿ 5 ಸೆಂಚುರಿ ವಿರಾಟ್ ಕೊಹ್ಲಿ ಅವರು ಬಾರಿಸ್ತಾರೆ ಔಟ್ ಆಫ್ 7 ಗೇಮ್ಸಲ್ಲಿ. ಸೊ ಒಂಥರ ಅದೇ ರೀತಿ ಪರ್ಫಾರ್ಮೆನ್ಸ್ ಬರಬೇಕು. ಬಟ್ ನನಗೆ ಯಾಕೋ ಬೌಲಿಂಗ್ ನೋಡಿದ್ರೆ ನನಗೆ ಇನ್ನೂ ಭಯ ಆಗ್ತಾಯಿದೆ. ಆ್ಯಕ್ಚುಲಿ 2016 ಬೌಲಿಂಗ್ ಪರವಾಗಿರಲಿಲ್ಲ ಗುರು. ಯಜುವೇಂದ್ರ ಚಹಲ್ ಅವರಿದ್ದರು, ವಾಟ್ಸನ್ ಅವರಿದ್ದರು. ಸೊ it's okay bowling. ಆಮೇಲೆ ಕ್ರಿಸ್ ಜಾರ್ಡನ್ ಅವರು ಒಂದು ಸ್ವಲ್ಪ ಸ್ಲೋವರ್ ಒನ್ ಹಾಕಿ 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 ಅವರು ಒಂದು ಸ್ವಲ್ಪ ಕಮ್ಮಿ ರನ್ಸ್ ಈ ಥರ ಹೊಡ್ಸ್ಕೊಂತಿಲ್ಲ. 200 ಪ್ಲಸ್ 240 250ವರೆಗೂ ಸ್ಕೋರ್ ಹೋಗಿ ನಾನು ನೋಡೇ ಇಲ್ಲ. ಬಟ್ ಇಲ್ಲಿ ನಡೀತಾ ಇರೋವಂಥ ರೀತಿ ನೋಡ್ತಾ ಇದ್ರೆ ನನಗೆ ಯಾಕೋ ಮಿನಿಮಮ್ 250 ಸ್ಕೋರು 260 ಸ್ಕೋರ್ ಹೋಗೋವರೆಗೂ ರೇಂಜ್ ಇರುತ್ತೆ. ಯಾಕಂದರೆ ಕೋಲ್ಕತ್ತಾದವ್ರು ಆ ಥರ ಸೆಟ್ ಬ್ಯಾಟರ್ಗಳಿದ್ದಾರೆ. ನಿಮ್ಗೆ ಗೊತ್ತೇ ಇದೆ ಇವಾಗ ಗೌತಮ್ ಗಂಭೀರ್ ಅಂಡರಲ್ಲಿ ಲೈಕ್ ಕೋಲ್ಕತ್ತಾದವ್ರು ಒಂಥರ ಏನೋ ಒಂಥರ CSK team ಥರ ಆಗ್ಬಿಟ್ಟಿದೆ ಗುರು. ನನಗೆ ಭಯ ಆಗ್ತಿದೆ ನೆನ್ಸ್ಕೊಂಡ್ರೆ. ಸೊ ಆ್ಯಕ್ಚುಲಿ 2016 ಕೂಡ ಸೇಮ್ ಇದೇ ರೀತಿಯೇ ಲೈಕ್ ನಮ್ಮ RCB team ಇದ್ದು ಬ್ಯಾಟಿಂಗ್ ತುಂಬ ಸ್ಟ್ರಾಂಗ್ ಇತ್ತು, ಬೌಲಿಂಗ್ ಒಂದು ಸ್ವಲ್ಪ ಒಂದು ರೇಂಜಿಗಿತ್ತು, ಬಟ್ ಇಷ್ಟೊಂದೆಲ್ಲ ಕಳಪೆ ಇರಲಿಲ್ಲ. ಬಟ್ ಈ ಸತಿ ನೋಡ್ತಾ ಇದ್ರೆ ಸ್ವಲ್ಪ ಮ್ಯಾಕ್ಸ್ವೆಲ್ ಒಬ್ಬರು ಏನಾರೋ ಒಂದು ಸ್ವಲ್ಪ ಫಾರ್ಮಲ್ಲಿ ಇದ್ಬಿಟ್ಟಿದ್ರೆ ನಾವು ನಿನ್ನೆ ಮ್ಯಾಚ್ ಆ್ಯಕ್ಚುಲಿ 260 280 ಏನು ನೋಡಿದಿರೋ ಅದನ್ನು ಪಕ್ಕ ನಾವು ಚೇಸ್ ಮಾಡ್ತಿದ್ವಿ ಅಂತಲೇ ಗೊತ್ತಿತ್ತು. ಬಟ್ let's see that ಇವತ್ತಿನ ಮ್ಯಾಚಲ್ಲಿ ಏನಾಗುತ್ತೆ ಅಂತ. ಬಟ್ ನನ್ನ ಪ್ರಕಾರ ಮ್ಯಾಕ್ಸ್ವೆಲ್ ರಿಟರ್ನ್ ಬರಲೇಬೇಕು ಗುರು. ಬಟ್ ಅವರವರೇ ಅನೌನ್ಸ್ ಮಾಡ್ಕೊಂಡಿದ್ದಾರೆ ಅಂತ ನಾನು ಸ್ವಲ್ಪ ಫಿಟ್ ಆಗಿಲ್ದಿರೋ ರೀಸನು ಆ್ಯಂಡ್ ನನ್ನ ಮೆಂಟಲಿ ಕೂಡ ಸ್ವಲ್ಪ ಯಾಕೋ ನಾನು ಸ್ಟ್ರಾಂಗಾಗಿ ಕಾಣಿಸ್ತಾ ಇಲ್ಲ. ಸೊ ನಾನು ಇರೋ ಒಂದು 2-3 ಮ್ಯಾಚ್ ನನಗೆ ಆಡೋಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ. ಸೊ ಟೀಮ್ಗೋಸ್ಕರ ನಾನು ಫಾರ್ಮ್ ಇಲ್ದಿರೋ ರೀಸನ್ ನೋಡ್ಕೊಂಡು ನಾನೇ ಕೆಳಗಡೆ ಕುತ್ಕೊತಾ ಇದೀನಿ ಅಂತ ಅವರೇ ಅನೌನ್ಸ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಮ್ಯಾಕ್ಸ್ವೆಲ್ ಅವ್ರು ಯಾಕೆ ನಾವು ರಿಟೈನ್ ಮಾಡ್ಕೊಬೇಕು ಅಂತ ಇದೊಂದು ರೀಸನ್ ಸಾಕು. ಟೀಮ್ ಪ್ಲೇಯರ್ ಅವರು ಇಂಡಿವಿಜುವಲ್ ಆಗಿ ಯೋಚನೆ ಮಾಡ್ತಾ ಇಲ್ಲ. ಸೊ it's good for ಅವ್ರಿಗೂ ಗುಡ್ಡು, ಯಾಕಂದರೆ T20 world cup ಬೇರೆ ಬರ್ತಾ ಇದೆ, ಅವರು ಮಾನಸಿಕವಾಗಿ ಯೋಚನೆ ಮಾಡಬೇಕಾಗುತ್ತೆ. ಬಟ್ ಸ್ಟಿಲ್ RCBಗೆ ಅವ್ರು ಬೇಕೇ ಬೇಕು ಗುರು. ಒಂದು 2 ಮ್ಯಾಚ್ 1 ಮ್ಯಾಚ್ ಕೂತ್ಕೊಂಡು ಮೇ ಬಿ ನೆಕ್ಸ್ಟ್ ಮ್ಯಾಚ್ ಬರಲಿ ಅಂತ ಲೈಕ್ ನಾವೆಲ್ಲ ವಿಶ್ ಮಾಡೋಣ. ಸೊ ನೆಕ್ಸ್ಟ್ ಇನ್ ಕೇಸ್ ಏನಾದರೂ ಮ್ಯಾಕ್ಸ್ವೆಲ್ ಬರೋಕ್ಕಾಗಿಲ್ಲ ಅಂತಂದ್ರೂ, ಇನ್ನೂ ಫಿಟ್ ಆಗಿಲ್ಲ ಕಂಪ್ಲೀಟ್ ಆಗಿ ಅಂತಂದ್ರೂ ಕೂಡ ಕ್ಯಾಮ್ರನ್ ಗ್ರೀನ್ ಹಾಕೊಳ್ಳೇಬೇಕಾಗುತ್ತೆ. ನಮ್ಗೆ ಸಾಕು ಗುರು, ಇಬ್ರು ಬೌಲರ್ ಏನು ಬೇಡ. ಲೋಕಿ ಫರ್ಗ್ಯೂಸನ್ ಆಡಿಸ್ಬೇಕಾಗುತ್ತೆ, ಯಾಕಂದ್ರೆ Lockie Ferguson wicket taker bowler. So ನನಗೆ ಯಾಕೋ ಟಾಪ್ಲಿಗಿಂತ ಲೋಕಿನೇ ಬೆಟರ್ ಅಂತ ಅನಿಸ್ತಾ ಇದೆ. ಬಟ್ ಫೀಲ್ಡರ್ ಆಗಿ ನನಗೆ ಟಾಪ್ಲಿ ಸಖತ್ತಾಗಿ ಇಷ್ಟ ಆದ್ರೆ, ಯಾಕಂದ್ರೆ ಎಂತೆಂಥ ಕ್ಯಾಚ್ ಹಿಡಿದ್ರು ಗುರು. ಮೊನ್ನೆ ಮ್ಯಾಚಲ್ಲೂ ಹಿಂಗೆ ಕ್ಯಾಚ್ ಹಿಡಿದ್ರು, ರೋಹಿತ್ ಶರ್ಮಾ ಒಂದು ಹಿಂದೆ ಹೋಗಿ ಡೈವಿಂಗ್ ಕ್ಯಾಚಲ್ಲೂ ಕೂಡ ಸಖತ್ತಾಗಿ ಹಿಡಿದ್ರು ಅಂತಲೇ ಹೇಳ್ಬೋದು. ಸೊ ಟೋಟಲಿ ನಾಳೆ ಬಂದ್ಬಿಟ್ಟು ಒಂಥರ ಗ್ರೀನ್ ಜರ್ಸಿ ಹಾಕೊಂಡು ಮಾಡ್ತಾ ಇದ್ದಾರೆ. ಸೊ ಅಯ್ಯೋ ಗುರು, ಲಾಸ್ಟ್ ಟೈಮ್ ಗ್ರೀನ್ ಜರ್ಸಿ ಹಾಕೊಂಡಾಗ ನಮಗೆ ಗೊತ್ತು ಯಾವ ರೇಂಜಿಗೆ ಹೊಡೆಸ್ಕೊಂಡಿದ್ರು ಅಂತ. ಸುನಿಲ್ ನಾರಾಯಣು 14 ಬಾಲ್ಗೆ 50 ಮಾಡಿದ್ರು. ಈಗಲೂ ಕೋಲ್ಕತ್ತಾದ ಬೇರೆ ಮ್ಯಾಚ್ ನಡೀತಾ ಇದೆ, ಅವ್ರ ಮೇಲೆ ಹಾಕೊಂತ ಇದೀವಿ. ಅದು ನಮ್ಮ ಸ್ಟೇಡಿಯಮಲ್ಲಿ ಇಲ್ಲ ಗುರು, ಕೋಲ್ಕತ್ತಾ ಈಡನ್ ಗಾರ್ಡನ್ ಹೊಡಿತಾ ಇರೋದು. ಸೊ let's see ಏನಾಗುತ್ತೆ ಅಂತ. ಒಣಗಿ ಕೋಲ್ಕತ್ತಾದವ್ರು ತುಂಬ ಸ್ಟ್ರಾಂಗ್ ಇದ್ದಾರೆ ಸ್ನೇಹಿತರೆ. ಸೊ ಒಟ್ಟಿನಲ್ಲಿ ಬೌಲಿಂಗ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಫಿನಿಶಿಂಗ್ ಆಗಿರ್ಬೋದು, ನೀವು ನೋಡ್ತಾ ಇರೋ. ಸೊ ಆ್ಯಕ್ಚುಲಿ ರಿಂಕು ಸಿಂಗ್ ಬಂದ್ಬಿಟ್ಟು ಮತ್ತು ಆಂಡ್ರಿ ರಸಲ್ ಇರುವಂಥ ಫಾರ್ಮು, ನಮ್ಮ RCB ಇರುವಂಥ ಬೌಲಿಂಗಲ್ಲಿ ಎಡೆಗಡೆಗ ಅಂತ ಇದೆ. ಸೊ ಆ್ಯಕ್ಚುಲಿ ಸಿರಾಜ್ನ ಬಿಡಬಾರ್ದು, ಸಿರಾಜ್ನ ಹಾಕೊಳ್ಳೇಬೇಕು. ನಂಗೆ ಲಾಸ್ಟ್ ಟೈಮು ಫಾಫ್ತು ಒಂದೇ ಒಂದು ಮೈನ್ಯೂಟ್ ನಂಗೆ ಮಿಸ್ಟೇಕ್ ಅನಿಸಿದೆ, ಸಿರಾಜ್ನ ಬಿಟ್ಟಿದ್ದು.
Because ಒಬ್ಬ ಇಂಟರ್ನ್ಯಾಷನಲ್ ಬೌಲರ್ನ ಹೌದು ಸ್ವಲ್ಪ ಫಾರ್ಮಲ್ಲಿ ಇಲ್ಲ, ಹೊಡ್ಸ್ಕೊಂತ ಇದ್ರೆ ಇಲ್ಲ ಅಂತ ಹೇಳ್ತಾರೆ. ಬಟ್ ಇಂಟರ್ನ್ಯಾಷನಲ್ ಬೌಲರ್ ನೀವು ಸ್ವಲ್ಪ ಬ್ಯಾಕ್ ಮಾಡಬೇಕಾಗುತ್ತೆ. ಮೇ ಬಿ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿಯಲ್ಲಿ ಇದ್ದೀರಾ, ಅವ್ರನ್ನ ಬ್ಯಾಕ್ ಮಾಡಿರೋರು. Because Virat ಕೊಹ್ಲಿನೇ ಅವ್ರನ್ನೇ ಅವ್ರು ಹೊಡ್ಸ್ಕೊಂಡ್ರು, ಒಂದು ಸೀಸನ್ ಫುಲ್ ಕಂಪ್ಲೀಟಾಗಿ ಹೊಡ್ಸ್ಕೊಂಡ್ರು. ಬಟ್ ಮರು ಸೀಸನಲ್ಲಿ ಅವ್ರನ್ನ ಕರ್ಕೊಂಬಂದು ಇಂಡಿಯಾ ಡೆಬ್ಯೂ ಮಾಡೋ ರೇಂಜ್ಗೆ ಅವ್ರನ್ನ ಬೆಳೆಸಿದ್ರು. ಸೊ ಆ ಥರ ಫಾಫ್ ಅವರು ಇಲ್ಲ ವಿರಾಟ್ ಕೊಹ್ಲಿನೇ ಹೋಗಿ ಹೇಳ್ಬೇಕಾಗುತ್ತೆ, ಫಾಫ್ ಪರವಾಗಿಲ್ಲ ಅವ್ನು ಹಾಕೋ, ಅವ್ನು ಹೊಡಿತಾನೆ, ವಿಕೆಟ್ ತೊಗೊತಾನೆ ಅಂತ ಒಂದು ಸ್ವಲ್ಪ ಭರವಸೆ ಕೊಡಬೇಕಾಗುತ್ತೆ. ಸೊ ಈ ಮ್ಯಾಚಲ್ಲೂ ಮೇ ಬಿ ಸಿರಾಜ್ ಅವ್ರು ಬ್ಯಾಕ್ ಬರಬೇಕು. ಸಿರಾಜ್ ಜೊತೆ ವೈಶಾಖ್ ವಿಜಯ್ ಅವರು ಇರಲಿ, ಆಮೇಲೆ ಆಕಾಶ್ ದೀಪ್ನ ಆಡಿಸ್ಬೇಕಾಗುತ್ತೆ. ಅವರು ಮೂರು ಜನ ನೋಡಿ, ಒಬ್ಬ ವೈಶಾಖ್ ವಿಜಯ್ ಒಬ್ಬರನ್ನ ಬಿಟ್ಟರೆ ಆಕಾಶ್ ದೀಪ್ ಕೂಡ ಇಂಟರ್ನ್ಯಾಷನಲ್ ಡೆಬ್ಯೂ ಮಾಡಿದ್ದಾರೆ, ಇಂಡಿಯಾ ಟೀಮ್ ಟೆಸ್ಟಲ್ಲಿ ಆಡಿದ್ದಾರೆ. ಸೊ ಅವರು ಕೂಡ 2-3 ವಿಕೆಟ್ ತೊಗೊಂಡಿದ್ದಾರೆ ಗುರು ಇಂಗ್ಲೆಂಡ್ ಮೇಲೆ. ಸ್ವಲ್ಪ ಸ್ವಲ್ಪ ಕಾನ್ಫಿಡೆನ್ಸ್ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಬೌಲರ್ಸ್ ಅಂದರೆ ಹೊಡ್ಸ್ಕೊಳ್ಬೇಕಾಗುತ್ತೆ. ಬಟ್ ಆಸ್ ಆಫ್ ನಾವು ಬ್ಯಾಟಿಂಗಲ್ಲಿ ನಾವು ಆ್ಯಕ್ಚುಲಿ ನೋಡ್ತಾ ಇದೀವಿ ಅಂತಂದರೆ ಕ್ಯಾಮ್ರಾ ಗ್ರೀನ್ ಹಿಡ್ಕೊಬೇಕು. ಸೊ will Jackson ಇನ್ನೊಂದು ಚಾನ್ಸ್ ಕೊಡಬೇಕು. Will Jackson ಒಂಥರ ಹೊಡಿತಾ ಇದ್ದಾರೆ ಗುರು, ಅವ್ರು ನಾವು ಬ್ಲೇಮೇ ಮಾಡೋಕ್ಕಾಗ್ತಿಲ್ಲ. ಲಾಸ್ಟ್ ಟೈಮು ಅನ್ಲಕ್ಕಿ ಡಿಸ್ಮಿಸಲ್ ಅಂತಲೇ ಹೇಳ್ಬೋದು. ಬಟ್ ಇನ್ನೊಂದೇನಪ್ಪ ಅಂತಂದರೆ ನಮ್ಮ ಗಂಭೀರ್ ಹಾಗೂ ವಿರಾಟ್ ಕೊಹ್ಲಿ ಅವರು ಒಂದಾಗ್ಬಿಟ್ಟವ್ರೆ ಗುರು. ಸೊ ಮಧ್ಯಾಹ್ನ ಆ್ಯಕ್ಚುಲಿ ರೀಲ್ಸ್ ಮಾಡಿ ನೋಡ್ತಾ ಇದ್ದೆ, ಲೈವಲ್ಲೂ ಕೂಡ ಬಿಡ್ತಾ ಇದ್ದಾರೆ. ಇಬ್ರು ನಾರ್ಮಲ್ ಆಗಿ ಮಾತಾಡ್ತಾ ಇದ್ದಾರೆ. ಕ್ರಿಕೆಟಿಂಗ್ ಶಾಟ್ ಯಾವ ಥರ ಹೊಡಿಬೇಕು ಅಂತ ವಿರಾಟ್ ಕೊಹ್ಲಿ ಅವರು ಗಂಭೀರ್ ಅವ್ರಿಗೆ ಹೇಳ್ತಾ ಇದ್ದಾರೆ. ಗಂಭೀರ್ ಅವ್ರು ಕೈ ಕಟ್ಕೊಂಡು ನೋಡ್ತಾ ಹೋಗಿ ಕೇಳ್ತಾ ಇದ್ರು, ಹೌದಾ, ಹಂಗೆ ಹಿಂಗೆ ಅಂತ. ಸೊ ಒಂಥರ ಸ್ಪೈಸಿ ಮಸಾಲ ಮಿಸ್ ಆಯಿತು ಅಂತ ಹೇಳ್ಬೋದು. ಒಂದು ಎಂಟರ್ಟೈನ್ ಇತ್ತು. ವಿರಾಟ್ ಕೊಹ್ಲಿ ಗಂಭೀರ್ ಸ್ವಲ್ಪ ಜಗಳ ಗಿಗಳ ಆಡಿದ್ರೆ, ಡೆಲ್ಲಿ ಬಾಯ್ಸ್ ಬೇರೆ. ಬಟ್ ಒಂದಾಗ್ಬಿಟ್ಟವ್ರೆ ಅನ್ಫಾರ್ಚುನೇಟ್ಲಿ, ಏನು ಮಾಡೋಕ್ಕಾಗಲ್ಲ. ಸ್ಪಿರಿಟ್ ಆಫ್ ಕ್ರಿಕೆಟ್ ತೋರಿಸ್ತಾ ಇದ್ದಾರೆ ಗಂಭೀರ್ ಅವರು ಹಾಗೂ ವಿರಾಟ್ ಕೊಹ್ಲಿ ಅವರು. ಬಟ್ ನನ್ನ ಪ್ರಕಾರ ನಾಳೆ RCB do or die. In case ಏನಾದರೂ ನಾಳೆ ಅಪ್ಪಿ ತಪ್ಪಿ ಸೋತ್ರು ಗಾನ್ ಕೇಸೆ, ನೆಕ್ಸ್ಟ್ ವರ್ಷನೇ ನೆಕ್ಸ್ಟ್ ಸಲ ಕಪ್ಪು ನಮ್ಮದೇ ಅಂತ ಅನ್ಬೇಕಾಗತ್ತೆ. ಬಟ್ ಗೆದ್ರೆ ಕಂಟಿನ್ಯೂ ಕನ್ಸಿಕ್ಯೂಟಿವ್ 7 ಮ್ಯಾಚಸ್ನ ಗೆಲ್ಲಬೇಕಾಗುತ್ತೆ, ಇಂಪಾಸಿಬಲ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಬಟ್ ಸ್ಟಿಲ್ ನಾನು ಹೋಪ್ ಅಂತ ಇಟ್ಕೊಂತಲ್ಲ, ಬಟ್ 1% ಚಾನ್ಸ್ ಇದೆ. ಅದೇನಪ್ಪ ಅಂದರೆ 7ಕ್ಕೆ 7 ಗೆದ್ರು ಕೂಡ ನಾವು ಬೇರೆ ಟೀಮ್ ನೆಟ್ ರನ್ ರೇಟ್ ಹಾಗೂ ಅವರ ಬೇರೆಯವ್ರ ಮೇಲೆ ಸ್ವಲ್ಪ ಡಿಪೆಂಡ್ ಆಗಬೇಕಾಗುತ್ತೆ ಥರ್ಡ್ ಆರ್ ಫೋರ್ತ್ ಪೊಸಿಷನ್ ಬರೋಕ್ಕೆ. Because last 2016 ಇದ್ದಿದ್ದು ಜಸ್ಟ್ 10 ಟೀಮ್ಸ್ ಏನೋ ಇತ್ತು. ಸೊ let's see that ಏನಾಗುತ್ತೆ ಅಂತ. ಹೋಪ್ that ನಮ್ಮ ಕಡೆ ದೇವ್ರು ಇದ್ದಾನೆ ಅಂತ ಅನ್ಕೊಳ್ಳೋಣ. ಸೊ RCB prayers ಅವ್ರ ಮೇಲೆ ಇರಲಿ. ಸೊ ನಮ್ಮ ನಿಮ್ಮೆಲ್ಲ ಸಪೋರ್ಟ್ RCBಗೆ ಇರಲಿ. ಸೊ ಇದು ಇವತ್ತಾಗಿತ್ತು ಇದನ್ನು ವಿಡಿಯೋ. ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡ್ತಾರೆ. ಅಂಟಿಲ್ then, Jai RCB.